ಅಲ್ಲ ರಾಮು, ಇಷ್ಟೆಲ್ಲ ನಡೀತಾ ಇದ್ರು ಏನು ನಡೀತಾ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ ನೀನು ಚೈತನ್ಯ ಮುಂದೆ, ಇದು ಸರಿನಾ?
ಮಮ್ಮ ಏನ್ ನಡೀತೈತೆ ಮಮ್ಮ? ಮಮ್ಮ ಏನ್ ನಡೀತೈತೆ ಮಮ್ಮ? ಮಮ್ಮ ಹೇಳ್ ಮಮ್ಮ, ಏನ್ ನಡೀತೈತೆ? ರಾಮಣ್ಣ ಮಾವನ್ ಹೇಳಿ ಬಾ, ನೀನೇಕೆ?
ಅಯ್ಯೋ ಚೈತನ್ಯ, ನಿನ್ನನ್ನು ದಿಗಿಲು ಬೀಳ್ಸಕ್ಕ ನಾನು ಈ ಮಾತು ಹೇಳ್ತಾ ಇರೋದು.
ಯಾಕೆ ಮಮ್ಮ?
ಏನು ನಡೀತಾ ಐತೆ ಅಂತಂದರೆ ಏನು ಹೇಳಿ ನಾನು? ಏನೂ ನಡೀತಾ ಇಲ್ಲ. ನಿನ್ಗೆ ಅಷ್ಟು ಭಯಪಡಿಸೋಣ ಅಂತ ಅಂದ್ಬಿಟ್ಟು ತಮಾಷೆ ಮಾಡಕ್ಕೆ ಬಂದೆ. ಹ್ಞೂ,
ಆವಾಗ ಏನೋ ನಡೀತದೆ ಅಂತ ಹೇಳ್ದಲ್ಲ ಮಮ್ಮ.
ಎಂಥದ್ದು ಇಲ್ಲ ಚೈತನ್ಯ. ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡೋನು ಅವನು, ಪಾಪದವನು. ಹಾಂ, ಅವನು ಇದ್ದಿದ್ರೆ ಇನ್ನೂ ಎಷ್ಟು ಜನ ಹೆಣ್ಮಕ್ಳು ಮನ್ಸು ಹಾಳು ಮಾಡೋನು. ಹಾಳೋದೊಂದು ಸತ್ತೋಗಿದ್ದೆ ಒಳ್ಳೇದಾಯ್ತು. ನನಗಂತೂ ಆ ಹಾಲು ಕುಡ್ದಷ್ಟೇ ಸಂತೋಷ ಆಗೋದಮ್ಮ ಚೈತನ್ಯ.
ನಂಗೂ ಅಷ್ಟೇ ಮಮ್ಮ, ಹಾಲು ಕುಡ್ದಷ್ಟೇ ಸಂತೋಷ ಆಯ್ತು. ಅಲ್ಲ, ಅವನು ಇನ್ನ ಹೆಣ್ಮಕ್ಳನ್ನ ಹಾಳು ಮಾಡ್ತಿದ್ರೆ ಅವ್ರ ಪರಿಸ್ಥಿತಿ ಏನಾಗುತ್ತೆ ಮಮ್ಮ? ಹಾ.
ಹ್ಞೂ, ಆವತ್ತು ಬಂದು ಹೇಳಿದ್ಲು ಕಾರುಣ್ಯ, ಹಿಂಗೆ ಚೈತನ್ಯ ಕೈ ಇಟ್ಕೊಂಡು ಎಳಿತಾ ಇದ್ನಪ್ಪ ನಾನು ಹೋಗೋಷ್ಟಲ್ಲಿ ಅಂತ. ನನಗೆ ಆವತ್ತೇ ಕೋಪ ಬಂದಿತ್ತು ಆ ಕೊಚ್ಚಕನ ಅಂತ. ದೇವರೇ ಅವನ್ನ ಇಲ್ದಂಗೆ ಮಾಡ್ಬಿಟ್ನು ಬಿಡು. ಒಳ್ಳೆ ಕೆಲಸನೇ ಆಯಿತು, ಅವ್ನು ಸತ್ತು. ಹಾಳಾದವನು ಇದ್ದಿದ್ರೆ ಇನ್ನೂ ಅದೆಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡಿರೋನು. ಈ ವಯಸ್ಸಿಗೆ ಹಿಂಗೆ ಅಂತಂದ್ರೆ ಇನ್ನು ದೊಡ್ಡವನಾದ್ರೆ ಇನ್ನೆಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡಿರಲ್ಲ ಅವನು. ಅಬ್ಬಬ್ಬಾ, ಭಗವಂತನ ಇಷ್ಟಕ್ಕೆ ಸಾಕು ಮಾಡ್ಕೊಂಡಮ್ಮ. ಅದೇ ಸಂತೋಷನ ನಿನ್ನ ಹತ್ರ ಹೇಳೋಣ ಅಂತ ಬಂದೆ. ಹಿಂಗೆ. ಹ್ಞೂ,
ಅಯ್ಯೋ, ಉಚ್ಚಿ ಚಿರ್ತ ಹೆಂಗೆ? ನಗು ನಗು.
ಏನು ಸರಸ್ವತಿ,
ಏನಾತ್ ನಗು? ಯಾಕೆ ಹಿಂಗೆಲ್ಲ ಮಾತಾಡ್ತಾ ನೀನು? ಏನಾತ?
ಹೆಂಗೆಲ್ಲ ಮಾತಾಡ್ತಾ ಇದ್ದೀನಿ? ಇರೋದನ್ನೇ ತಾನೇ ಮಾತಾಡ್ತಾ ಇದ್ದೀನಿ. ಹಾಂ, ಇವಾಗ ನಮ್ಮ ಅಪ್ಪನು ನಮ್ಮ ಚಿಕ್ಕಪ್ಪನಿಂದ ಊರಾಗಿನ ಜನಗಳೆಲ್ಲ ಬೈಕಂತಾರೆ, ಸರಿಲ್ಲ ಇವರು ಸರಿಲ್ಲ ಇವರು ಅಂತ. ಇನ್ನು ಇವನು ಇದ್ದಿದ್ರೆ ಅಷ್ಟೇ, ಇನ್ನ ಊರಾಗಿನ ಜನಗಳು ಆ ಬಾಯ್ಕ ಸಕ್ಕರೆ ಆಗ್ತಂಗೆ ಆಗುತ್ತು ಅವ್ನು ಮಾಡೋ ಕೆಲ್ಸಗಳ್ಕ. ಅವ್ನು ಸತ್ತಿದ್ದ ಒಳ್ಳೇದಾಯ್ತು ಬಿಡು.
ಅಯ್ಯೋ ದೇವನ್ ಬೇಕ ಮೊನ್ನಾಕ ನಾತಿಡಿ ಎಲ್ಲ ನಾಕೆ ತಾಳಾಕೆ ಅಂತಾನೆ, ಇವಾಗ ನೋಡ್ರಿ ಹಿಂಗಾಡ್ತಾನೆ. ಏನಂತ ಇವನ್ಕ? ಕೇಳಿಸ್ಕೊಂಡ ಚೈತನ್ಯ, ಇಷ್ಟೇ ಮಾವನ್ ಹೇಳ್ತಾ ಇದ್ದಿತ್ತು. ಅವನಿದ್ದಿದ್ರೆ ಇನ್ನೂ ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡೋನು. ಈ ಸಣ್ಣ ವಯಸ್ಸಿಗೆ ಇಂಥ ಕೆಟ್ಟ ಬುದ್ಧಿ, ಇನ್ನು ದೊಡ್ಡವನಾಗಿ ಅವನು ನಾಲ್ಕಾಸು ಸಂಪಾದನೆ ಮಾಡೋನಾದ್ರೆ ಇನ್ನೆಂಥ ದುರ್ಬುದ್ಧಿ, ಇನ್ನೆಷ್ಟು ಜನ ಹೆಣ್ಮಕ್ಳನ್ನ ಭಾಳ ಹಾಳು ಮಾಡೋನು ಅಂತ ಮಾವನ್ ಹೇಳ್ತಾ ಇರೋದು.
ಅದೇ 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 ನಾನು ಹೇಳಿದ್ದು. ನೋಡಮ್ಮ ಚೈತನ್ಯ, ಆರಾಮಾಗಿ ಓದ್ಕೊಂಡಿರು ನೀನು, ಆಯಿತಾ? ಅವನ ವಿಷಯ ಬಿಟ್ಟಾಕು, ಅವನು ಹೋಗಿದ್ದಾಯ್ತು, ನಾವೆಲ್ಲರೂ ಇದ್ದೀರಿ, ಆಯಿತಾ?
ಆಯ್ತು ಮವ.
ಹ್ಞೂ ಸರಿ, ಹೋಗಿ ಒಳಕ.
ಲೇ ಬಡಲಪ್ಪ, ತಿತ್ಲೋನೆ ಬಾ, ನಿಂದೆಂತ ಅವತಾನಂತ. ಪಾಪ ಅವ್ರ ಅಪ್ಪನೂ ಅವ್ರ ಅಮ್ಮನೂ ಎಷ್ಟು ಬೇಜಾರು ಮಾಡ್ಕೊಂಡಿರ್ತಾರೆ ಮವ.
ಅಯ್ಯೋ, ಇದೆಲ್ಲ ಚೆನ್ನಾಗಿ ಹೇಳ್ದಲ್ಲಮ್ಮ. ಇವತ್ತು ನಮ್ಮೂರಾಗ ನಮ್ಮ ಎದುರುಗಡೆನೇ ಈ ಕೆಲಸ ಮಾಡಿದ್ನು. ನಾಳೆ ಬೆಳಗ್ಗೆ ಬೇರೆ ಊರಿಗೆ ಹೋಗಿ ಕೆಲ್ಸಕ್ಕೋ ಪಲ್ಸ್ಕೋ ಹೋಗ್ತಾನೆ. ಅಲ್ಲಿ ಹೆಣ್ಮಕ್ಳು ನಾಳೆ ಮಾಡಿದ್ರೆ ಹಾಂ ಎಲ್ಲ ನಮ್ಮಂಗೆ ದುಡ್ಡಿರೋರು ಇರ್ತಾರಾ? ದುಡ್ಡಿಲ್ದಿರೋ ಬಡವರು ಇರ್ತಾರೆ. ಅವ್ರ ಜೀವನ ಏನು ಮಾಡೋದು? ಬಡವ್ರ ಹೆಣ್ಮಕ್ಳು ಭಾಳ ಹಾಳು ಮಾಡಿದ್ರೆ ಅವ್ರು ಏನು ಮಾಡೋದು? ನೀನೇ ಹೇಳ.
ಹಂಗಾದ್ರೆ ಅವ್ನು ಸತ್ತೋಗಿರೋದೇ ಒಳ್ಳೆ ಕೆಲಸ ಅಂತೀಯ ಮವ?
ಅದೇ ನಾನು ಆವಾಗೇನೆ ಹೇಳಿದ್ನಲ್ಲ, ಈ ವಯಸ್ಸಿಗೆನೇ ಹಿಂಗೆ ಆಡ್ತಾವನೆ ಅಂತಂದರೆ ನಾಳೆ ಬೆಳಗ್ಗೆ ಎಲ್ಲೋ ನಾಲ್ಕು ಕಾಸು ಸಂಪಾದನೆ ಮಾಡೋಣ ಅಂದರೆ ಇನ್ನೆಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡ್ತಾ ಇರಲಿಲ್ಲ ಅವನು. ನೋಡಮ್ಮ, ಅವನು ಹೋಗಿರೋದೇ ನಂಗೆ ಸಂತೋಷ. ಹಾಲು ಕುಡ್ದಷ್ಟೇ ಸಂತೋಷ ಆಗೈತೆ ತನಕ.
ಸರಿ ಮವ, ಆಯ್ತು. ನಡಿ ನೀನು ಒಳಕ್ ನಡಿ. ಲೇ ಏನಾಗದ್ಲೆ ಇವನ್ಗೆ, ಯಾಕೆ ಹಿಂಗಾಡ್ತಾವನೆ? ಲೇ ನಗು, ಲೇ ನಗು,
ಏಯ್, ಏನದು ಹಂಗೆ ಬರ್ಕೊಂತ ಇದೆಯಾ?
ಏನಾಯ್ತು ನಿಂಕ? ಹುಚ್ಚಿನ ಮಾತಾದಂಗ ಮಾತಾಡ್ತಾ ಇದ್ದೀಯ, ಏನಾಯ್ತು ನಿಂಕ?
ನಂಗೇನಾಯ್ತು? ನಾನು ಚೆನ್ನಾಗೇ ಇದ್ದೀನಲ್ಲ, ಚೆನ್ನಾಗೇ ಇದ್ದೀನಲ್ಲ, ಯಾಕೆ ಕಿವಿ ಹತ್ರ ಬಂದು ಹಿಂಗೆ ಗುಯ್ಗುಡ್ತಾ ಇದೆಯಾ?
ಆವತ್ತಿಂದ ಏನಂತ ತಿಳ್ತಿ ತಿಳ್ದ ಮಾತಾಡ್ತಾ ಇದೀಯಾ?
ಎತ್ತದು ಚೈತನ್ಯ?
ಚೈತನ್ಯ ಓಳು ಒಳಕ.
ಏನು ನಡೀತಾ ಇದೆ ಅಂತ ಚೈತನ್ಯ ಕೇಳ್ಬೇಕು ತಾನೆ ನಾನು.
ಹೇಳ್ದಲ್ಲಪ್ಪ, ಅಯ್ಯೋ ನಿಂಗೇನು ತಿಕ್ಕಳಿಗೆ ಕೀಳ್ತದ ಹೆಂಗೆ ಗಳಿಕೊಂದು ಮಾತು ಮಾತಾಡ್ತಾ ಇದೀಯಾ? ಏ ಕರ್ಕೊಂಡು ಹೋಗ್ಯತ್ತ, ಬೆಳಗ್ಗೆಯಿಂದ ಜ್ವರ ಅಂತದೆ, ಒಂದು ಮಾತ್ರೆ ಗೀತ್ರೆ ಕೊಟ್ಟದ್ ಮಲಗ್ಸೋಗು. ತಳಕಾಯಿ ತಿಂತಾನೆ ಸುಮ್ಮನೆ ಬಂದು ಬಂದು. ನಾನು ಮಾತಾಡಿದ್ರೆ ನ್ಯಾಯವಾಗಿ ಮಾತಾಡಬೇಕು ತೂಕ ಬಣ್ಣಗ. ಅವಾಗ ಒಂದು ಮಾತಾಡ್ತಾನೆ, ಇವಾಗ ಒಂದು ಮಾತಾಡ್ತಾನೆ. ಲೇ ಕರ್ಕೊಂಡೋಗೆ ಕರ್ಕೊಂಡೋಗಿ ಪಂಡಿತ್ರ ಹತ್ರ ಮಾತ್ರೆ ತಂದಿದ್ದೇನೆ, ಕೊಟ್ಬಿಟ್ಟು ಆ ಮಲ್ಸೋಗು.
ಹ್ಞೂ ತಂದಿದ್ದೀನಿ. ಏ ನರಿಯಲ್ಲ ಅಪ್ಪ, ಲೇ ನರಿಯಲ್ಲ ಮನಕ.
ಏ ಇರು, ಚೈತನ್ಯ ಹತ್ರ ಮಾತಾಡ್ಬೇಕು ನಾನು.
ನೀನೇನು ಮಾತಾಡೋದೇನು ಬೇಕಾಗಿಲ್ಲ, ಹೋಗು, ಆವಾಗಿಂದ ಮಾತಾಡಿದ್ಯಾ. ಏ ನೀನು ಕರ್ಕೊಂಡೋಗೆ.
ಲೇ ನರಿ, ಹ್ಮ್
ಏಯ್, ಚೈತನ್ಯ ಹತ್ರ ಮಾತಾಡ್ಬೇಕು, ನೀನು ಸುಮ್ಮನೆ ಇರ್ತೀಯಾ?
ಇಷ್ಟೊತ್ತು ಅಲ್ಲೇ ಬಿಟ್ಟಲ್ಲಿ ಮಾತಾಡಿದಲ್ಲ ನೀನು, ಇನ್ನೇನು ಮಾತಾಡೋದ ನೀನು? ನರಿ ನೀನು ಹೇಳಿದ್ಯಾ ಎಲ್ಲ ನೀನು?
ಹೇಳಿದ್ನಾ ನಾನು ಎಲ್ಲನೂ?
ಹ್ಞೂ ಹೇಳಿದ್ಯಲ್ಲ.
ರಾಕೇಶ್ ವಿಷಯ ಎಲ್ಲ ಹೇಳಿದ್ನಾ?
ಹ್ಞೂ ಪುಣ್ಯಾತ್ಮ ಹೇಳಿದ್ಯಾ ನರಿಯೋ, ಇವನೊಂದು ತಲೆನೋವಲ್ಲಮ್ಮ, ಏನು ಮಾಡ್ಬೇಕು ಅನ್ನೋದೇ ನಂಗೆ ತಿಳಿತಾ ಇಲ್ಲ. ಇರ್ಕೊಂಡು ಎಲ್ಲ ನನ್ನ ಕಾರಾಗ ಬಿಟ್ಟಿದ್ದು ಬಂದಿತ್ತು ನಂಗೆ ನೆಮ್ಮದಿಯಾಗಿ ಇದ್ದೋಗ್ಬಿಟ್ಟತ್ತೆ. ಹೌದು ನರಿ ಮನೆಕ.
ರಾಕೇಶ್ ವಿಷಯ ಎಲ್ಲ ಹೇಳಿದ್ನಾ?
ಎಲ್ಲಿಗೆ ನರಿಯೋ? ಇವ್ ಮುಂದೆ ಮಗನ ಏನೋ ಬನ್ನಿಡೋದು ನಿಂಕ ಬಡ್ಬಂಡ್ ಹೋಗ ನರಿಯೋ ಮನೆಕ. ಇವನ್ತೇನು ಆಬಿತದಮ್ಮು, ಆಬಿತದೆ ಇವನ್ತೇನ. ಹ್ಞೂ ಅಯ್ಯೋ ಉತ್ತಿಗೆ ತಿರ್ತಾ ಎಂದೆ ಒಂದೊಂದ್ ಒಂದೊಂದು ಮಾತು ಮಾತಾಡ್ತಾನೆ. ನರಿಯೋ ಮನೆಕ, ನರಿ.
ಅದೇ ಆತು, ಅದನ್ನ ಸಿಕ್ಕೋನು ಗಾಡಿ ಹಾಕೊಂಬತ್ತೀನಿ ಅಂತ ಹೋದನ.
ಇರು ಇರು ಬರ್ತಾನಿರು. ಮಾ ಚೆನ್ನ ಮಧ್ಯೆ ಇನ್ನ ಎರಡು ದಿವಸ ಇರಮ್ಮ.
ನಾನೆಲ್ಲಿ ಇರಿಲ್ಲಮ್ಮ. ಹ್ಞೂ ನಾನೆಲ್ಲಿ ಇರಿಲ್ಲ. ನೀವು ಊರಿಗೆ ಬರ್ರ ಅಂದ್ರೆ ಬರಲ್ಲ ಅಂತ ಇದ್ರೆ ಅಕ್ಕನು ತಂಗಿ ಇಬ್ರು ಹಾಂ ಇನ್ಯಾವ ಮಕ್ಕ ಇಟ್ಕೊಂಡು ಇಟ್ಕೊಂಡು ನಾನು ಇಲ್ಲಿರ್ಲಿ? ಓ ಹೆಂಗೆ ಹೇಳ್ತಾನೆ ನೋಡಿ ಇವಳು ಬಿತ್ರೆ.
ನಾ ಬರಲ್ಲಮ್ಮ, ನಾನ್ ಬರೋದೇ ಇಲ್ಲ. ಹ್ಮ್ ನಾನು ಚೈತನ್ಯ ಜೊತೆಗ ಹಾಸ್ಟ್ಲಿಕ ಹೊರಟೋಗ್ತೀನಿ.
ಲೇ ನೀನಿಲ್ಲ ಕಲ್ದಿರೀರ, ನೀನು ಇಲ್ಲೇ ಇರೋದು. ಚೈತನ್ಯ ಕಾರುಣ್ಯ ಇಬ್ರು ಹೋಗ್ತಾರೆ.
ಹ್ಞೂ ಯಾಕ ಬಂದ್ಬಿಡು. ಓ ಎಂತ ಮಾತು ಹೇಳ್ತೀಯ ನೀನು?
ಇನ್ನ ಚಿಕ್ಕ ಮಗು, ಇನ್ನೇ ಒಂದೆರಡು ದಿವಸ ಹೋಗ್ಲಿ, ಆಮೇಲೆ ಹೋಗಿ ಕಲ್ದಿದ್ರು.
ಹ್ಞೂ ನಾನು ಓದ್ತೀನಿ.
ಬಿದ್ದೋತಿಯ ಬಾರೆ. ಬರ್ತಾವನ್ ಬರ್ತಾವನೆ.
ಬಾತೆ, ಆ ಸ್ನೇಹಿನ ಎರಡು ದಿನ ಕರ್ಕೊಂಡೋಗತ್ತೆ, ಅವಳು ಬಲ್ ತಲ್ಕಾಯಿ ತಿಂತಾಳೆ.
ಹ್ಞೂ ಬಂದ್ಬಿಡು. ಓ ಎಂತ ಮಾತು ಹೇಳ್ತಾನ?
ಸರ್ ಹೋಗಿ ಬರ್ತೀಯಮ್ಮ? ಹ್ಞೂ ಅತ್ಗೆ. ಸರೋಜಿ ಸುಳುವೆ ನನ್ ಸಿಕ್ತಾ? ಇಲ್ಲ ಅತ್ಗೆ, ಹೇಳೋರೇ ಇಲ್ಲ. ಎತ್ತೋದ್ಲೋ ಏನು ಕತೆನೋ.
ಬತ್ತಾಳ್ ಬಾ, ಬತ್ತಾಳ್ ಬಾ. ಓ ಅವಳು ಬರಲ್ಲ ಅಂದರೆ ಆಯಿತು ಬಾ.
ಬಿರಿನ ಬಿಟ್ಬಿಟ್ಟು ಬಂದ್ಬಿಡಪ್ಪ, ಮಳೆನೋ ಮಾರ.
ಹ್ಞೂ ಸರಿ, ಬಿಟ್ಬಿಟ್ಟು ಬರ್ತೀನಿ ಬಾತೆ.
ಸ್ನೇಹ ಹೋಗಿ ಬರ್ಲಮ್ಮ.
ದೇವ್ರು ಒಳ್ಳೇದ್ ಮಾಡ್ಲಿ. ಹ್ಞೂ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬಾ.
ಹಂಗಂದ್ರೇನೆ?
ಏ ಕ್ಷೇಮವಾಗಿ ಹೋಗಿ ಲಾಭವಾಗಿ ಒಂದಷ್ಟು ಕಾಸು ಎತ್ಕೊಂಬ ಅಂತ.
ಏನೇನು ಕಲ್ತದಮ್ಮ ಇದು, ಏನೇನು ಕಲ್ತದೆ?
ಲೇ ಎರಡು ದಿನ ಹೋಗಿ ಊರ್ಕ.
ನೀನ್ ಹೋಗ್ತಾ ಇದೆಯಲ್ಲ, ಅಲ್ಲೇ ಇದ್ಬಿಡ.
ಮತ್ತೆ ಮತ್ತೆ ಮಳೆ ಮರ ಏನೋ ಬಂದಾತ್ವ.
ಅದಕ್ಕೆ ಬರೋಣ.
ದೇವ್ರು ಒಳ್ಳೇದ್ ಮಾಡ್ಲಿ, ಹೋಗ್ಬಿಟ್ ಬಮ್ಮ.
ಸರಿ ಹೋಗಿ ಬಮ್ಮ.
ಅಂಬುಜಿ ಕತೆ ಕಟ್ಕೊಂಬೇಡಮ್ಮ ನೀನು. ಇಲ್ಲ ಹೇಳಕ್ಕೆ.
ಸರತೆ ಒಡನೆ.
ಹ್ಞೂ ನಡಿಯಪ್ಪ, ಹುಷಾರಮ್ಮ ಚೆನ್ನಮ್ಮ. ಹ್ಞೂ ಅದಕ್ಕೆ ಅದಕ್ಕೆ ಹೋಗಿ ಬರ್ಲಾ? ಹ್ಞೂ ಹ್ಞೂ ಹುಷಾರು ಚಿಕ್ಕೋನೆ.
ಹ್ಞೂ ಬಿಡು ಬಿಡು, ಹುಷಾರಾಗಿ ಕರ್ಕೊಂಡು ಹೋಗ್ತೀನಿ.
ಬಿರಿ ಹೊರಟು ಬಾ, ಮಳೆ ಗಿಳೆ ಬಂದಾತು.
ಅಲ್ಲೇ ಇದ್ಬಿಟ್ ಬಾ.
ಬಾರೆ ಒಳಕ್ಕ.
ನಾನು ಇಲ್ಲೇ ಇರ್ತೀನಿ ಹೋಗು. ಚಂದ ಮಾಮ ಚಕ್ಕುಲಿ ಮಾಮ ನನ್ನ ನೋಡಿ ನಗುತ್ತಾನೆ. ಅತಿ ಚಂಚಲು ಅತಿ ಚಂಚಲು.
ಭಿಕ್ಷಾನ್ ದೇಹಿ ಭಿಕ್ಷಾನ್ ದೇಹಿ ಭಿಕ್ಷಾನ್ ದೇಹಿ.
ಏನಪ್ಪ?
ಯಾರೂ ಇಲ್ಲೇನಮ್ಮ ನಿಮ್ಮ ಮನೆಗೆ?
ಎಲ್ಲರೂ ಅವ್ರೆ. ಏನದು ಕೈಯಾಗ ಇಟ್ಕೊಂಡಿರೋದು?
ಕುಂಕುಮ ಕುಂಕುಮ.
ಓ, ಕುಂಕುಮನ? ಯಾವ್ದೋ ದೇವಸ್ಥಾನಕ್ಕೆ ಹೋಗಿದ್ದೇನಾ?
ಹೌದು, ದೇವಸ್ಥಾನಕ್ಕೆ ಹೋಗಿದ್ದೆ.
ಏನ್ ಬೇಕಾ? ಹಸಿಟ್ಟು ಬೇಕಾ? ಅಕ್ಕಿ ಬೇಕಾ?
ಏನು ಬೇಡಮ್ಮ, ಏನು ಬೇಡ. ಎಷ್ಟು ಜನ ಇದ್ದೀರಮ್ಮ ನಿಮ್ಮ ಮನೆಯೊಳಗೆ ಹೆಣ್ಮಕ್ಳು?
ಹೆಣ್ಮಕ್ಳು ನಾನು, ಗೀತಮ್ಮನು, ಸಾವಿತ್ರಮ್ಮನು, ಗುಂಡಮ್ಮನು, ಅಂಬುಜಿ, ಆಮೇಲೆ ನಮ್ಮ ಅಕ್ಕನು.
ನಿಮ್ಮ ಅಕ್ಕನ ಹೆಸ್ರೇನಮ್ಮ?
ಇದೆಲ್ಲ ಯಾಕೆ ಕೇಳ್ತಾ ಇದೀಯಾ? ಏನಪ್ಪ? ಹಾ?
ಯಾರೇ ಅದು ಸ್ನೇಹ?
ಅಂಬುಜಿ ಯಾರೋ ಬಂದವ್ರು ಬಾ.
ಭಿಕ್ಷಾನ್ ದೇಹಿ ತಾಯಿ.
ಹಸಿಟ್ಟು ಹಾಕ್ಬೇಕೇನಪ್ಪ? ಏನು ಬ್ಯಾಗಿಗೆ ಏನು ತಂದಂಗಿಲ್ಲ?
ತಾಯಿ, ನಾನು ಕಾಶಿಯಿಂದ ಬರ್ತಾ ಇದ್ದೀನಿ. ಎಲ್ಲರಿಗೂ ಕುಂಕುಮ ಕೊಟ್ಕೊಂಡು ಬರ್ತಾ ಇದ್ದೀನಿ. ನಿಮಗೂ ಕುಂಕುಮ ಕೊಡೋಣ ಅಂತ ಬಂದಿದ್ದೀನಿ ತಾಯಿ. ತಗೊಳ್ರಿ ತಾಯಿ. ಹೆಣ್ಮಕ್ಳು ಮಾತ್ರ ಇಕ್ಕೊಬೇಕು ತಾಯಿ ಈ ಕುಂಕುಮನ. ಅದು ಮದುವೆ ಇಲ್ದಿದ್ದ ಹೆಣ್ಮಕ್ಳು ಮಾತ್ರ ಇಕ್ಕೊಬೇಕು. ಮದುವೆ ಆಗಿರೋ ಹೆಣ್ಮಕ್ಳು ಈ ಕುಂಕುಮ ಇಕ್ಕಣಂಗಿಲ್ಲ,
ಅದ್ಯಾಕ ಮದುವೆ ಆಗಿರೋ ಇಕ್ಕೊಂಡು ಕೂತು?
ಇಕ್ಕಣಂಗಿಲ್ಲ ತಾಯಿ. ನಾನು ಕಾಶಿಯಿಂದ ತಂದಿರೋದು. ಈ ಕುಂಕುಮದ ಮಹಿಮೆನೇ ಅದೇ ತಾಯಿ. ಮದುವೆ ಆಗದೆ ಇರೋ ಹೆಣ್ಮಕ್ಳು ಇಟ್ಕೊಂಡ್ರೆ ಅವ್ರಿಗೆ ಒಳ್ಳೆ ಗಂಡ, ಒಳ್ಳೆ ಮನೆ, ಅವ್ರಿಗೆ ವಿದ್ಯಾ ಬುದ್ಧಿ ಎಲ್ಲ ಸಿಗುತ್ತೆ ತಾಯಿ. ಈ ಕುಂಕುಮನ ತಗೊಳ್ಳಿ ತಾಯಿ.
ಓ ಹೌದಾ? ಅಯ್ಯೋ, ಹೆಣ್ಮಕ್ಳಿಗೆ ಒಳ್ಳೇದಾದ್ರೆ ಸಾಕಪ್ಪ. ನಮ್ಮ ಮನೆಗೆ ಇಬ್ಬರು ಅವರಪ್ಪ ಹೆಣ್ಮಕ್ಳು ಮದುವೆ ಆಗ್ದಿರೋರು, ಅವ್ರಿಗೆ ಇಕ್ಕನೇಳು ಒಳ್ಳೆ ಮನೆ ಸಿಕ್ಲಿ, ಒಳ್ಳೆ ಗಂಡ ಅತ್ತೆ ಮಾವ ಸಿಕ್ಕಿದ್ರೆ ಸಾಕಪ್ಪ ನಮ್ಕ.
ಅದಕ್ಕೆ ತಾಯಿ ತಗೊಳ್ರಿ ತಾಯಿ. ಊರೂರಿಗೂ ಹೋಗಿ ಕೊಡ್ತಾ ಇದ್ದೀನಿ ತಾಯಿ ಇದನ್ನ.
ನೀನೇನೋ ಕಾಶಿಕ ಹೋಗ್ಬಿಟ್ಟು ಬಂದು ನನಗೆ ಕಾಣಿಸ್ತಾ ಇಲ್ಲಲ್ಲಪ್ಪ. ಹಾಂ, ಬೇಜಾರು ಮಾಡ್ಕೊಂಬೇಡ. ಈ ಮಶಾಣಗಳಾಗಿರ್ತಾರಲ್ಲ, ಹಾಂ, ಈ ಹೆಣಗಳು ಬೇಸರ ಅವ್ರಿದ್ದಂಗೆ ಇದೆಯಾ ನೀನು? ಕಾಶಿಗೆ ಹೋಗ್ಬಿಟ್ಟು ಬಂದೋ ನಂಗಿಲ್ಲ ನೀನು.
ತಾಯಿ, ಬಟ್ಟೆ ನೋಡಿ ಮನುಷ್ಯನ ಅಳಿಬೇಡಿ ಆಯಿತಾ? ಹಾಂ, ನಾವು ಪಾದಯಾತ್ರೆ ಮಾಡೋ ತಾಯಿ. ಒಂದು ಊರಾಗ ನಾವಿರಲ್ಲ, ನಮಗೆ ಸ್ನಾನ ಇಲ್ಲ, ಏನೂ ಇಲ್ಲ, ನಾವು ಹಿಂಗೆ ಇರೋದು ತಾಯಿ. ನಮ್ಮ ಮೇಲೆ ನಂಬಿಕೆ ಇಡಿ ತಾಯಿ. ಕುಂಕುಮ ತಗೊಳ್ರಿ, ಕಾಶಿಯಿಂದ ತಂದಿರೋದು.
ಹೌದಾ? ಅಲ್ಲ, ಯಾವತ್ತೂ ನೋಡಿಲ್ಲಲ್ಲ ಅದಕ್ಕೆ.
ಭಯ ಪಡಬೇಡ್ರಿ ತಾಯಿ. ಈ ಬಡವನ ಮೇಲೆ ನಂಬಿಕೆ ಇಡ್ರಿ, ಯಾವುದೇ ತೊಂದರೆ ಆಗಲ್ಲ ತಾಯಿ.
ಆಯ್ತಪ್ಪ, ಸರಿನಪ್ಪ, ಕೊಡು. ಹೆಂಗೋ ನಮ್ಮ ಮಕ್ಳಿಗೆ ಒಳ್ಳೇದಾದ್ರೆ ಅಷ್ಟೇ ಸಾಕು.
ತಗೊಳ್ಳಿ ತಾಯಿ.
ಏನೇನ ತಗೋ, ಊಟ ಗೀಟ ಮಾಡ್ತೀಯಾ?
ಊಟ ಏನು ಬೇಡ ತಾಯಿ. ನೀವು ಕುಂಕುಮ ತಗೊಂಡು ನಿಮ್ಮ ಮಕ್ಕಳಿಗಿಟ್ರೆ ನಂಗೆ ಅದೇ ಸಂತೋಷ.
ಸರಿ ಕೊಡಪ್ಪ.
ಮುಂದುವರಿಯುವುದು.